ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಚಹಾ ಜೊತೆ ಅಥವಾ ಹಂಗೆ ನೆಂಚ್ಕೊಳಕ್ಕೆ ಆಲೂ ಭುಜಿಯ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೇಮ್ ಅಂಗಡಿ ಸ್ಟೈಲ್ ಟೇಸ್ಟ್ ಬರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದೇಕ ನಾನಿಲ್ಲಿ ಕುದಿಸಿಟ್ಟಿದ್ದ ಆಲೂಗಡ್ಡೆ ತೊಗೊಂಡೀನಿ. ಇಲ್ಲಿ ನಾನು 3 ಆಲೂಗಡ್ಡಿನ ಪೀಸ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಳಕತ್ತೀನಿ. ನೀವು ಬೇಕಂದ್ರೆ ಅದನ್ನು ತುರ್ಕೋಬೋದು. ಇಲ್ಲಿ ನಾನು ಮಿಕ್ಸಿ ಮಾಡ್ಕೊಂಬರಕತ್ತೀನಿ, ಯಾಕಂದ್ರೆ ಲಘು ಲಘು ಆಕೈತೆ ಅನ್ನೋ ಸಂಬಂಧ. ಅಷ್ಟು ಆಲೂಗಡ್ಡಿನ ಇದು ಹೆಚ್ಚು ಹಾಕ್ಕೊಂಡಾದ್ಮ್ಯಾಗ ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಇಲ್ಲಿ ನೋಡಿರಿ, ಈ ಥರ ಯಾವುದೇ ಥರ ಗಂಟು ಇರಬಾರ್ದು ಆಲೂಗಡ್ಡೆ ಒಳಗೆ. ಕುದಿಸಿರುವಾಗ ಸ್ವಲ್ಪ ಕಮ್ಮಿ ಕುದಿಸಿದ್ರು ಮಿಕ್ಸಿ ಹಾಕ್ಕೊಂಡಾಗ ಏನಾಕೈತಿ, ಅಷ್ಟು ಕರೆಕ್ಟಾಗಿ ಮ್ಯಾಶ್ ಆಕೈತಿ. ಈಗ ಇದನ್ನು ಒಂದು ಪರಾತಕ್ಕೆ ತಕ್ಕೋತೀನಿ ನಾನಿಲ್ಲಿ. ತಕ್ಕೊಂಡು ಕ್ಯಾಸ ಈಗ ಇದಕ್ಕೆ ನಾವು ಸ್ವಲ್ಪ ಹಸಿಬೇಳೆ ಹಿಟ್ಟು ಹಾಕ್ಕೊಳ್ಳೋಣ. ಇಲ್ಲಿ ನಾನು 1.5 ಕಪ್ ಆಗುವಷ್ಟು ಮೊದಲು ಹಾಕ್ಕೊಂಡೀನಿ. ಇನ್ನೂ ಹೆಚ್ಚು ಕಮ್ಮಿ ಬೇಕಾತಂದ್ರೆ ಆಮೇಲೆ ನೋಡ್ಕೊಳ್ಳೋಣ. ಈಗ ಹಿಟ್ಟಿನ ಜೊತೆ ಇದಕ್ಕೆ ಸ್ವಲ್ಪ ಕರಿ ಮೆಣಸಿನ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಹಿಂಗಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಆಮ್ಚೂರು ಪೌಡ್ರ್ ಹಾಕ್ಕೊಳ್ಳೋಣ. ಸ್ವಲ್ಪ ಪುದೀನ ಪುಡಿ ಹಾಕ್ಕೊಳ್ಳೋಣ. ಈಗ ಇದನ್ನು ಪುದೀನ ಅಷ್ಟು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕಿದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೀವು ಉಪ್ಪು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಖಾರ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಎಣ್ಣೆ ಹಾಕೋದು ಒಣಕ್ಕೆ ಮರ್ತಿದ್ದೆ, ಇಲ್ಲಿ ಹಾಕ್ತೇನೆ ನೋಡ್ರಿ. ಈಗ ಎಣ್ಣೆ ಹಾಕ್ಕೊಂಡಾದ್ಮ್ಯಾಗ ಇದನ್ನ ಒಮ್ಮೆ ಅಷ್ಟು ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟು ಮಸಾಲೆ ಏನು ಹಾಕ್ಯವಲ್ಲ ಎಲ್ಲ ಒಂದಕ್ಕೊಂದು ಜೊತೆ ಬೆರ್ತಿರ್ಬೇಕು. ಇದರದ್ದು ಟೇಸ್ಟ್ ಮಾತ್ರ ಸೇಮ್ ನೀವು ಏನು ಅಂಗಡಿಯಾಗಿಂತ ತೊಗೊಂಬಂದು ತಿಂತೀರಲ್ಲ ಸೇಮ್ ಹಂಗೆ ಇರ್ತೈತಿ. ಇದನ್ನು ನೀವು ಒಮ್ಮೆ ಮನ್ಯಾಗ ಮಾಡ್ಕೊಂಡು ನೋಡಿರಿ, ಮಕ್ಕಳೆಲ್ಲರೂ ಲೈಕ್ ಮಾಡ್ತಾರೆ. ಹೊರಗೆ ತಂದು ಕೊಡೋ ಬದಲು ಮನ್ಯಾಗ ಈ ಥರ ಒಮ್ಮೆ ಮಾಡಿ ನೋಡಿರಿ. ಕಮ್ಮಿ ರೇಟ್ನಾಗ ಭಾಳಷ್ಟು ಕ್ವಾಂಟಿಟಿ ಮಾಡ್ಕೋಬೋದು ಮತ್ತು ಮಾಡೋಕ್ಕೂ ಭಾಳ ಕಷ್ಟ ಏನಿಲ್ಲ, ಭಾಳ ಈಸಿ ಐತಿ. ಇಲ್ಲಿ ನನಗೆ ಹಿಟ್ಟು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಅರ್ಧ ಕಪ್ ಮ್ಯಾಗ ಆಗುವಷ್ಟು ನಾನಿಲ್ಲೇ ಹಿಟ್ಟು ಹಾಕ್ಕೊಂಡೀನಿ. ಈಗ ಅಷ್ಟು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡೀನಿ ನೋಡಿರಿ. ಇದನ್ನು ಆಲೂಗಡ್ಡೆ ಹಾಕಿ ಮಾಡೋದ್ರಲಿಂತ ಏನಾಕೈತಿ, ಕೈಗೆ ಭಾಳ ಮೆತ್ಕೋತಿರ್ತೈತಿ. ಅದ್ರ ಸಂಬಂಧ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೊರಿ ಮತ್ತು ಸ್ಪೂನಿಲೆ ಆಗಾಗ ಇದನ್ನು ಈ ಥರ ಬಿಡಿಸ್ಕೊತಾ ಇರ್ಬೇಕು. ಇಲ್ಲಿ ನೋಡಿರಿ, ಈಗ ಹಿಟ್ಟು ಅಷ್ಟು ರೆಡಿ ಆಗೈತಿ. ಇಲ್ಲಿ ನಾನು ಸೇವ್ ಮಾಡೋಕೆ ಏನು ಪ್ಲೇಟ್ ಇರ್ತೈತಲ್ಲ ಅದನ್ನು ನಾನಿಲ್ಲೇ ಹಾಕೊಳಕತ್ತೀನಿ ಚಕ್ಲಿ ಮಾಡೋ ಇದ್ರೊಳಗೆ. ಈಗ ಚಕ್ಲಿ ಮಾಡೋ ಮನೆ ಸುತ್ತಲ ಏನು ಎಣ್ಣೆ ಹಚ್ಚೋಣ. ಸ್ವಲ್ಪ ಹಚ್ಚಿದಾದ್ಮ್ಯಾಗ ಇಲ್ಲಿ ಸ್ವಲ್ಪ ಸ್ವಲ್ಪ ಏನು ಹಿಟ್ಟು ನಾದಿಟ್ಕೊಂಡಿದ್ರಲ್ಲ ಅದನ್ನು ಈ ಥರ ಇಷ್ಟಿಷ್ಟ ಉಂಡೆ ಮಾಡ್ಕೊಂಡು ಈಗ ಅದರೊಳಗೆ ಚಕ್ಲಿ ಮನೆಯೊಳಗೆ ತುಂಬೋಣ. ಇದನ್ನು ಯಾವುದೇ ಥರದ
ಗ್ಯಾಪ್ ಇರಬಾರ್ದು ನಡುವೆ,
ಆ ಥರ ತುಂಬ್ಕೋಬೇಕಿಲ್ಲೇ. ಇಲ್ಲಿ ನೋಡಿರಿ, ನಾನು ತೋರಿಸ್ತೀನಲ್ಲ, ಈ ಥರ ಒಟ್ಟು ಎಲ್ಲೂ ಗ್ಯಾಪ್ ಇಡ್ಲಾರ್ದಂಗೆ ತುಂಬ್ಕೊಂಡಾದ್ಮ್ಯಾಗ ಈಗ ಇದನ್ನು ಲಿಡ್ ಕ್ಲೋಸ್ ಮಾಡ್ಕೊಳ್ಳೋನು. ಲಿಡ್ ಕ್ಲೋಸ್ ಮಾಡ್ಕೊಂಡಾದ್ಮ್ಯಾಗ ನಾನಿಲ್ಲಿ ಇನ್ನೊಂದು ಕಡೆ ಆಗಲೇ ಎಣ್ಣೆ ಕಾಸಕ್ಕಿಟ್ಟಿದ್ದೆ.
ಈಗ
ಶೇವ್ ಬಿಟ್ಕೊಳ್ಳೋಣ ಅದ್ರೊಳಗೆ. ಇಲ್ಲಿ ನೋಡಿರಿ, ಈ ಥರ ನೀವು ಕಂಟಿನ್ಯೂ ಆಗಿ ಸರ್ಕಲ್ಲಾಗ ಬಿಟ್ಕೋತಾ ಹೋದ್ರೆ ಲಗುನ ಆಕ್ಕವು.
ನಿಮ್ಮದು
ಬಾಳ್ಗಿ ಅಥವಾ ನೀವೇನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ರಲ್ಲ ಮಾಡಾಕಂತೆ ಅದು ಎಷ್ಟು ಹಿಡಿತೈತಿ ನೋಡ್ಕೊಂಡು ಕ್ಯಾಸ ಅದು ತುಂಬ ಆಗುವಷ್ಟು ಇದನ್ನು ಮಾಡ್ಕೋಬೋದು. ಇವು ಲಘು ಲಘು ಆಕ್ಕವು, ಭಾಳ ಟೈಮ್ ಏನು ತೊಗೊಂಗಿಲ್ಲ. ಹಾಕಿದ ಕೂಡಲೇ ಏನಾದ್ರೂ ಸುತ್ತಲ ಗುಳಿ ಬರ್ತಿರ್ತೈತಲ್ಲ ಎಣ್ಣೆಯಾಗ, ಅವಷ್ಟು ಕಮ್ಮಿ ಆಗೋ ಮಟ್ಟ ಅಷ್ಟೇ ಇದನ್ನ ಇಟ್ಕೋಬೇಕು. ಕಮ್ಮಿ ಆದ್ಮ್ಯಾಗ ಒಮ್ಮೆ ಹೊಳಿಸಿ ಹಾಕಿ ಕ್ಯಾಸ ಎರಡು ಕಡೆ ಕರೆಕ್ಟಾಗಿ ಬೇಯಿಸ್ಕೋಬೇಕು, ಹಿಟ್ಟು ಹಿಟ್ಟಿರ್ಲಾರ್ದಂಗೆ. ಇಲ್ಲಿ ನೋಡ್ರಿ, ಈ ಥರ ಇಲ್ಲಿ ಎಣ್ಣೆ ಸುತ್ತಲ ಏನು ಗುಳಿದ್ವಲ್ಲ ಕಮ್ಮಿ ಆಗಕತ್ತಾವು. ಈಗ ಇದನ್ನು ಹೊಳಿಸಿ ಹಾಕೋತೇನೆ ನಾನು. ಈಗ ಅದ ಸೈಡು ಪೂರ್ತಿ ಬೇಯಿಸ್ಕೋಬೇಕು ಫಸ್ಟು. ಅದರ ಸುತ್ತಲೂ ಗುಳಿ ಅಷ್ಟು ಕಮ್ಮಿ ಆದ್ಮ್ಯಾಗ ಇದನ್ನೀಗ ತಕ್ಕೋಬೇಕು. ಇಲ್ಲಿ ನೋಡ್ರಿ, ಇದರದ್ದು ಕಲರ್ ಆಗಲೇ ಮ್ಯಾಗ ಎಷ್ಟು ಚಲೋ ಬಂದೈತಿ ಅಂತ ಹೇಳಿ. ಈಗ ಇದನ್ನು ಅಲ್ಲೇ ಗುಳಿ ಕಮ್ಮಿ ಆಗ್ಯಾವು. ಈಗ ಇದನ್ನು ತಕ್ಕೊಳ್ಳೋನು. ಇಲ್ಲಿ ನೋಡ್ರಿ, ನೀವು ನೋಡ್ಬೋದು ಎಷ್ಟು ಚಲೋ ಅಂತ. ನೀವು ಇವನ್ನ ಎಷ್ಟು ಸಣ್ಣ ಮಣಿ ಏನು ಶೇವಿಂದ ಮಣಿ ಇರ್ತೈತಲ್ಲ, ಅದನ್ನು ಎಷ್ಟು ಸಣ್ಣ ಅಂದ್ರೊಳಗೆ ಹಾಕ್ತೀರಿ ಅಷ್ಟು ಚಲೋ ಬರ್ತಾವು. ಅಂದ್ರೆ ನಿಮ್ದು ಅಂಗಡ್ಯಾನ ಲುಕ್ ಆ ಥರ ಬೇಕಂದ್ರೆ ನೀವು ಸಣ್ಣದಕ್ಕೆ ಹಾಕೋಬೋದು. ಇರ್ಲಿಕ್ಕ ಮನ್ಯಾಗ ನಡಿತೈತಿ ಅಂದ್ರೆ ನೀವು ದೊಡ್ಡ ಶೇವಿನ ಮಣಿ ಇದ್ರೂ ಅದ್ರೊಳಗೆ ಹಾಕೋಬೋದು. ಇಲ್ಲಿ ನಾನು ತೋರಿಸೋ ಸಂಬಂಧ ಒಂದಿಷ್ಟು ಸಣ್ಣಗೆ ಮಾಡ್ಕೋತೀನಿ, ಇನ್ನೊಂದಿಷ್ಟು ದಪ್ಪಾಗಿ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ಈ ಥರ ಇದನ್ನು ಅಷ್ಟು ಹಾಕ್ಕೊಂಡಾದ್ಮ್ಯಾಗ ಇದನ್ನ ಆಗೇಲಿಗತ್ತನೆ ಸೇಮ್ ಅಷ್ಟು. ಇಲ್ಲಿ ನೋಡ್ರಿ, ನೀವು ಅದ್ರ ಸುತ್ತಲ ನೋಡ್ಬೋದು ಎಷ್ಟು ಚಂದ ಗುಳಿ ಗುಳಿ ಬರಾಕತ್ತಾವಂತ. ಅವಷ್ಟು ಕಮ್ಮಿ ಆಗೋ ಮಟ್ಟ ಈಗ ಬಿಟ್ಕೋಬೇಕು. ಇಲ್ಲೇ ಕಮ್ಮಿ ಆದ್ಮ್ಯಾಗ ಇದನ್ನು ಹೊಳಿಸಿ ಹಾಕೊಳ್ಳೋಣ. ಈಗ ಇಲ್ಲಿ ನೋಡ್ರಿ, ಜಾಸ್ತಿ ಹೊತ್ತು ತೊಗೊಂಗಿಲ್ಲ, ಒಂದೇ ನಿಮಿಷದಾಗ ಅಷ್ಟು ಖಾಲಿ ಆಕೈತಿ. ಸುತ್ತಲ ಗುಳಿ ಏನಿರ್ತಾವೋ ಅಷ್ಟು ಮುಗಿತಾವು. ಇಲ್ಲಿ ನೋಡ್ರಿ, ಮಾಡಾಕಂತರೂ ಭಾಳ ಟೈಮ್ ಬೇಕಾಗಿಲ್ಲ. ಮತ್ತು ಹುಡುಗರಿಗೂ ಹೊರಗೆ ತಂದು ಕೊಡೋಕ್ಕಿಂತ ಮನ್ಯಾಗ ಮಾಡಿ ಕೊಡೋದು ಭಾಳ ಚಲೋ ಅಲ್ಲ. ಅದ್ರ ಸಂಬಂಧ ಇಲ್ಲಿ ನೋಡ್ಬೋದು ನೀವು, ಅದು ಸೈಡು ಅಷ್ಟು ಕರೆಕ್ಟಾಗಿ ಬೆಂದೈತಿ. ಈಗ ಅದನ್ನು ತಕ್ಕೊಳ್ಳೋಣ. ಈಗ ಅದೇ ಥರ ನಾನಿಲ್ಲಿ ಅಷ್ಟು ಹಿಟ್ಟಿಂದು ಭುಜ ಅಷ್ಟು ರೆಡಿ ಮಾಡ್ಕೋತೀನಿ. ಸೇಮ್ ಅದ ಪ್ರೊಸೆಸ್ ರೆಡಿ ಮಾಡ್ಕೊಂಡಾದ್ಮ್ಯಾಗ ಇಲ್ಲಿ ನೋಡ್ರಿ, ನಾ ತೋರಿಸ್ತೀನಿ ಈಗ ಎಷ್ಟು ಕ್ರಿಸ್ಪಿಯಾಗಿ ಬಂದವಂತ ನೀವು ನೋಡ್ಬೋದು. ನೋಡ್ರಿ, ಇಲ್ಲಿ ಆರಾಮ ಮುಟ್ಟಿದ್ರೆ ಮುರಿಯಾಕತ್ತಾವು, ಎಷ್ಟು ಚಲೋ ಬಂದಿರ್ತಾವೆ. ಎಷ್ಟು ತೆಳ್ಳಗೆ ಮಾಡ್ಕೊಂಡ್ರೆ ನಿಮ್ಗೆ ಸೇಮ್ ಅದೇನು ಅಂಗಡ್ಯಾಗ ತೊಗೊಂಬಂದಿರ್ತಿರಲ್ಲ ಅದೇ ಥರ ಕಾಣ್ತೈತಿ. ಈಗ ಇದನ್ನಷ್ಟು ಮುರ್ಕೊಂಡಾದ್ಮ್ಯಾಗ ಇದ್ರ ಮ್ಯಾಗ ನಾನು ಸ್ವಲ್ಪ ಚಾಟ್ ಮಸಾಲೆ ಉದುರ್ಸ್ಕೊಳಕತ್ತೀನಿ. ಯಾಕಂದ್ರೆ ಅದು ಹೊರಗೆ ಏನೋ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಇರ್ತೈತಲ್ಲ ಅಂಗಡ್ಯಾಗ, ಸೇಮ್ ಅದ ಟೇಸ್ಟಿನ ಸಂಬಂಧ ಸ್ವಲ್ಪ ಮ್ಯಾಗ ಚಾಟ್ ಮಸಾಲೆ ಉದುರಿಸ್ಕೊರಿ. ಜಾಸ್ತಿ ಬೇಡ, ನೀವು ನಿಮ್ಗೆ ಟೇಸ್ಟ್ ತಕ್ಕಂಗೆ ಇದನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲ ನಾ ಹಂಗೆ ತಿಂತೇನೆ ಅಂದರೂ ನಡಿತೈತಿ, ತಿನ್ಬೋದು. ಇಲ್ಲಿ ನಾನು ಸೇಮ್ ಅಂಗಡಿ ಟೇಸ್ಟ್ ಬರೋ ಸಂಬಂಧ ಸ್ವಲ್ಪ ಮ್ಯಾಗ ಎಕ್ಸ್ಟ್ರಾ ಚಾಟ್ ಮಸಾಲೆ ಹಾಕ್ಕೊಳಕತ್ತೀನಿ. ಈಗ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡು ಆರಾಮ್ ಹುಡುಗರಿಗೆ ಕೊಡ್ಬೋದು. ನೀವು ಇದನ್ನು ಕಮ್ಮಿ ಅಂದರೂ ಒಂದು ತಿಂಗಳ ಮಟ್ಟ ಆರಾಮಾಗ ಏರ್ ಟೈಟ್ ಕಂಟೈನರ್ನಾಗ ಹಾಕ್ಕೊಂಡು ಸ್ಟೋರ್ ಮಾಡ್ಕೋಬೋದು. ಮತ್ತು ಹುಡುಗರು ಇವನು ತಿಂದಾದ್ಮ್ಯಾಗ ಹೊರಗೆ ಕೇಳಂಗಿಲ್ಲ, ಅಷ್ಟಂತೂ ಗ್ಯಾರಂಟಿ ನನಗೈತಿ. ಯಾಕಂದ್ರೆ ಅಷ್ಟು ಟೇಸ್ಟಿಯಾಗಿರ್ತೈತಿ. ಸೇಮ್ ಇದ ರೆಸಿಪಿ
ಫಾಲೋ ಮಾಡ್ಕೊಂಡು ಮಾಡಿ ನೋಡಿರಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚಲೋ ಬಂದವಂತ. ಅದೇ ಥರ ನಿಮ್ಮೂ ಬರ್ತಾವು ಸೇಮ ಅಂಗಡ್ಯಾಗಿನ ಟೇಸ್ಟ. ಹುಡುಗರು ಅಂಗಡ್ಯಾಗಿನ ವಾಪಸ್ ಕೇಳಂಗಿಲ್ಲ. ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ಮುಟ್ತಾವೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.